ನಮಸ್ಕಾರ ಗುರುಗಳೇ.
ನಮಸ್ತೆ.
ಗುರುಗಳೇ, ತಮ್ಮ ಸಂಸ್ಥೆಯಿಂದ ಒಂದು ಸಂಘನ ಓಪನ್ ಮಾಡ್ಕೊಂಡಿದ್ದೀರಾ, ಮತದಾರರ ವೇದಿಕೆ ಅಂತ. ಅಂದರೆ ನೀವು ಪ್ರತಿ ವರ್ಷವೂ ಮತದಾರರಿಗೆ ಒಂದು ಜಾಗೃತಿ ಮೂಡಿಸೋದಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀರಾ. ಈ ವರ್ಷ ಲೋಕಸಭಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭೆಯಲ್ಲಿ ಈಗ ಮತದಾರರಿಗೆ ಹೇಗೆ ಅವರು ಓಟ್ ಹಾಕಬೇಕು, ಮತದಾರ ಅಂದರೆ ಏನು, ಮತದಾರ ಯಾಕೆ ಓಟ್ ಹಾಕಬೇಕು, ಅದ್ರ ಬಗ್ಗೆ ಒಂದು ವಿಶ್ಲೇಷಣೆ ತಿಳಿಸಿಕೊಳ್ಳಿ ಮತದಾರರಿಗೆ.
ನೋಡಿ, ಮತದಾನ ಅಂತಕ್ಕಂಥದ್ದು ಸಂವಿಧಾನ ಕೊಟ್ಟಿರ್ತಕ್ಕಂಥ ಅಭೂತಪೂರ್ವ ಅವಕಾಶ. ಈ ಅವಕಾಶದಿಂದ ಕೆಲ ಮತದಾರರು ವಂಚಿತರಾಗ್ತಾ ಇದ್ದಾರೆ. ಇದು ದುರದೃಷ್ಟಕರ ಸಂಗತಿ. ಅಂದರೆ ಎಷ್ಟೇ ಜಾಗೃತಿ ಮೂಡಿಸಿದ್ರೂ ಕೂಡ ಜನಗಳಲ್ಲಿ ಒಂದು ಅಸಡ್ಡೆ ಇದೆ. ಆದರೆ ಮತದಾನ ಪ್ರತಿಯೊಬ್ಬರು ಮಾಡಬೇಕು, ಇದನ್ನೊಂದು ಹಬ್ಬ ಅಂತ ತಿಳ್ಕೊಬೇಕು. ನಮ್ಮಲ್ಲಿ ಹಬ್ಬದ ವಾತಾವರಣ ಮೂಡಬೇಕು. ನಾನೊಂದು ಏನು ಹೇಳ್ತಿದ್ದೀನಿ ಅಂದರೆ, ಚುನಾವಣಾ ಆಯೋಗನೇ ಮತದಾನದ ಹತ್ರ ಬರೋ ಥರ ಏನಾದರೂ ಒಂದು ಟ್ರಿಕ್ಸನ್ನು ಮಾಡಬೇಕಾಗ್ತದೆ. ಅಂದರೆ ಒಂದು ಏನಾದರೂ ಒಂದು ಉಡುಗೆ ಕೊಡೋದು, ಒಂದು ಆ ಥರ ಒಂದು ವ್ಯವಸ್ಥೆ ಮಾಡಬೇಕು, ಒಂದು ಗಿಫ್ಟು. ಅಂದರೆ ಅದನ್ನ ಯಾರು ಮತದಾನ ಮಾಡ್ತಾರೆ ಎಲ್ಲ ಕ್ಷೇತ್ರದಲ್ಲಿ ಆ ಬೂತಲ್ಲಿ ಏನಾದರೂ ಲಕ್ಕಿ ಡಿಪ್ ಥರ ಮಾಡಿ ಅವ್ರನ್ನ ಆಕರ್ಷಣೆ ಮಾಡಬೇಕು. ಇಲ್ಲಾಂದರೆ ಏನು ಮಾಡ್ತಾರೆ ಅಂದರೆ, ಈ ರಾಜಕಾರಣಿಗಳು ಅವ್ರ ಬಾಲಬುಡುಕರು ಇರ್ತಾರೆ, ಅವ್ರ ಬಾಲಬುಡುಕರು ಮತದಾನ ಮಾಡೋದ್ರಿಂದ ಅವರು ಲೀಲಾಜಾಲವಾಗಿ ಆಯ್ಕೆ ಆಗ್ತಾರೆ. ಮತದಾನ ಮತದಾರರು ಹೇಗಿರಬೇಕು ಅಂದರೆ, ಮತದಾರರು ಯಾವುದೇ ಆಮಿಷಕ್ಕೊಳಗಾಗಬಾರ್ದು, ಅದು ಅಧರ್ಮ. ಯಾಕೆಂದರೆ ಒಂದು ದೇಶದ ಭವಿಷ್ಯ ಅವ್ರ ಕೈಲಿರ್ತದೆ. ಆ ಕೈಲಿದ್ದಾಗ ಅವರು ಯೋಚನೆ ಮಾಡಿ ಪ್ರಜ್ಞಾವಂತ, ಸಮರ್ಥ, ಯೋಗ್ಯ ಇಂಥವ್ರನ್ನ ಆಯ್ಕೆ ಮಾಡಬೇಕಾಗ್ತದೆ. ಈಗ ಬರೀ ರಾಜ್ಯ ಮಾತ್ರ ನೋಡೋದಲ್ಲ, ನಮ್ಮ ಜಿಲ್ಲೆ ಮಾತ್ರ ನೋಡೋದಲ್ಲ, ದೇಶದ ಭವಿಷ್ಯ ಕೂಡ ಲೋಕಸಭೆಯಲ್ಲಿದೆ. ಆ ದೇಶದ ಭವಿಷ್ಯನ ಮನಸ್ಸಲ್ಲಿಟ್ಕೊಂಡು ಪ್ರತಿಯೊಬ್ಬರು ಹೋಗಿ, ಅವ್ರು ಯಾವ ಪಕ್ಷಕ್ಕೆ ಹಾಕ್ತಾರೆ ನಮಗೆ ಮುಖ್ಯ ಅಲ್ಲ. ನಾವು ಅವೇರ್ನೆಸ್ ಮಾಡೋದೇನೆಂದರೆ ಮತದಾನ ಎಲ್ಲರೂ ಮಾಡಿ ಅಂತ ಹೇಳೋದು. ಎಲ್ಲರೂ ಹೋಗಿ ಮತದಾನ ಮಾಡಬೇಕು, ಕಡ್ಡಾಯವಾಗಿ ಮಾಡಬೇಕು. ಅದು ಕೇಂದ್ರ ಸರ್ಕಾರ ಕೂಡ ಮತ್ತು ರಾಜ್ಯ ಸರ್ಕಾರ ಕೂಡ ಈಗ ಒಮ್ಮತದ ಅಭಿಪ್ರಾಯಕ್ಕೆ ಬಂದು ಎಲ್ಲ ಕಡ್ಡಾಯ ಮತದಾನ ಪದ್ಧತಿ ಜಾರಿಗೆ ತರಬೇಕು. ಆಗ ಮಾತ್ರ ಮತದಾನ ಪ್ರಮಾಣ ಹೆಚ್ಚಾಗ್ತದೆ. ನನ್ನ ಅಭಿಮತ ಏನಂದರೆ, ಈ ದೇಶದಲ್ಲಿ ಕನಿಷ್ಠ ತೊಂಬತ್ತೈದು ಪರ್ಸೆಂಟ್ ಮತದಾನ ಆದರೆ ಆಗ ಸಮರ್ಥ ಅಭ್ಯರ್ಥಿಯ ಆಯ್ಕೆ ಆಗ್ತದೆ ಅಂತೇಳಿ ನನ್ನ ನಂಬಿಕೆ.
ಅಂದರೆ ಈಗ ಓಟಿನ ಪ್ರಮಾಣ ಕಡಿಮೆ ಆಗ್ತಾ ಇದೆ ಅಂತ ಗುರುಗಳೇ ನೀವು ಹೇಳೋದು.
ಹೌದು, ಕಡಿಮೆ ಆದರೆ ತೊಂದರೆ ಆಗುತ್ತೆ.
ಹ್ಞೂ ಅಂದರೆ ಇಡೀ ದೇಶದಲ್ಲಿ ಏನು ವೋಟಿಂಗ್ ಹೋಲ್ಡರ್ಸ್ ಇದ್ದಾರೋ ಅವರೆಲ್ಲ ಬಂದು ವೋಟ್ ಮಾಡಿದ್ರೆ ನಿಮ್ಮ ಪ್ರಕಾರ ಒಂದು ತೊಂಬತ್ತೈದು ಪರ್ಸೆಂಟ್ ವೋಟ್ ಆಗುತ್ತೆ ಅಂತ.
ಆದರೆ ಸಮರ್ಥ ಅಭ್ಯರ್ಥಿ ಆಯ್ಕೆ ಆಗ್ತದಾಗ.
ಹಾಂ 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 ಸರಿ ಸರಿ.
ಈಗ ಎಜುಕೇಟೆಡ್ಸ್ ಓಟ್ ಹಾಕೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ, ಅದು ತಪ್ಪು.
ಹ್ಞೂ ಹ್ಞೂ
ಅವರಿಗೆ ಜ್ಞಾನ ಇರುತ್ತೆ, ಆದರೆ ಅಸಡ್ಡೆ ಇರುತ್ತೆ.
ಹ್ಞೂ
ಹಾಂ, ಕೆಲವರು ಎಲ್ಲ ವಿದ್ಯಾವಂತರು ಅಂತ ಹೇಳ್ತಿಲ್ಲ ನಾನು, ಓದಿರೋರು ಅಸಡ್ಡೆ ಮಾಡ್ತಾರೆ ಕೆಲವರು, ಅದು ಆಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ಮತದಾನ ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಮಾಡಬೇಕು, ಅದು ನಮ್ಮ ಹಕ್ಕು. ಸಂವಿಧಾನ ಕೊಟ್ಟಿರ್ತಕ್ಕಂಥ ಅಭೂತಪೂರ್ವ ಅವಕಾಶ. ಅದರಲ್ಲಿ ಮಹಿಳೆಯರು, ಮಕ್ಕಳು ಅಂತಕ್ಕಂಥದ್ದಲ್ಲ, ಯಾರಿಗೆ ಮತದಾನದ ಹಕ್ಕು ಇದೆ ಅವರಿಗೆ ಮತದಾನ ಹೋಗಿ ಮಾಡಬೇಕು. ಅದರಿಂದ ತಪ್ಪಿಸ್ಕೋಬಾರ್ದು, ಸಬೂಬುಗಳನ್ನು ಹೇಳಬಾರ್ದು, ಕಾರಣ ಯಾವುದೇ ಕಾರಣದಿಂದ ಹೇಳಬಾರ್ದು. ಈಗ ರಜೆ ಸಿಗ್ತದೆ ಅನ್ನೋದು, ಟ್ರಿಪ್ ಹೋಗೋದು, ಆಯಿತಾ, ಮದುವೆಗಳಿಗೆ ಹೋಗೋದು, ಮದುವೆ ಮುಂಜಿ ಏನಕ್ಕೂ ಹೋಗ್ತಾರೆ ಅವರು. ಆಮೇಲೆ ಮನೇಲೇನೋ ಬೇಜಾರಾಯ್ತು ಅಂಥೇಳಿ ಆ ಮನೆ ಮನೆಯಲ್ಲೇ ರಾಜಕೀಯಗಳು ಮಾಡೋದು, ಒಬ್ಬ ಈ ಪಕ್ಷ ಒಬ್ಬ ಆ ಪಕ್ಷ, ಅವ್ರು ಯಾವ ಪಕ್ಷನಾರ ಆಗಲಿ ಮತದಾನ ಅವರಿಗೆ ಬೇಕಾಗಿರ್ತಕ್ಕಂಥ ಅಭ್ಯರ್ಥಿನ ಆಯ್ಕೆ ಮಾಡೋದು ಅವ್ರ ಧರ್ಮ ಆಗಿರ್ತದೆ. ಅದನ್ನು ಪ್ರತಿಯೊಬ್ಬರು ಹೋಗಿ ಮತದಾನ ಮಾಡಲೇಬೇಕು.
ಮತದಾನವನ್ನು ಹಬ್ಬ ಅಂತ ಆಚರಣೆ ಮಾಡಬೇಕು. ಮತದಾನ ನಮ್ಮ ಹಕ್ಕು, ಎಲ್ಲರೂ ತಪ್ಪದೆ ಮತದಾನ ಮಾಡಿ ಅಂಥೇಳಿ ಇಡೀ ರಾಜ್ಯ ಹಾಗೂ ದೇಶದ ಜನರಲ್ಲಿ ನಾನು ಮನವಿ ಮಾಡ್ತೀನಿ. ಧನ್ಯವಾದಗಳು.